ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ, ಸಲಿಲವಾಗಿ ಹರಿಯುವ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಸಮಿಧೆಯಂತೆ ಉರಿಯುವ. ಲೋಕಹಿತದ ಕಾಯಕ, ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಸಮಿಧೆಯಂತೆ ಉರಿಯುವ.
ನಮಸ್ಕಾರ ವೀಕ್ಷಕರೇ, Zoomin T ವಿಗೆ ಸ್ವಾಗತ. ನಾನು ಪ್ರಜ್ಞಾ ಒಡಿಲ್ನಾಳ. ಸೊ ವಿಷಯ ಏನಪ್ಪಾ ಅಂದ್ರೆ, ನನ್ನ ಸುತ್ತಮುತ್ತ ಒಂದಷ್ಟು ಶ್ರಮದಾನದ ಕೆಲಸ ನಿಮಗೆ ಕಾಣಿಸ್ತಾ ಇದೆ. ಸೇವಾ ಯಜ್ಞ ಅನ್ನುವಂತಹ ನಿಲುವನ್ನ ಇಟ್ಕೊಂಡು ಬದುಕು ಕಟ್ಟೋಣ ಬನ್ನಿ ಒಂದಷ್ಟು ಸಂಸ್ಥೆಗಳ ಜೊತೆ ಒಟ್ಟಾಗಿ ಸೇರಿಕೊಂಡು ಮೋಹನ್ ಶೆಟ್ಟಿಗಾರ್ ಇವರ ನೇತೃತ್ವದಲ್ಲಿ ಆಯೋಜನೆಗೊಳಿಸಿರುವಂತಹ ಸೇವಾ ಯಜ್ಞದ ಕಾರ್ಯವಿದು. ಈ ಕನಸಿನ ಪ್ರಕಾರ ಈ ಬಾರಿ ಶಾಲೆಯೊಂದನ್ನ ನಾನು ಅಭಿವೃದ್ಧಿಗೊಳಿಸಬೇಕು, ಕನ್ನಡ ಮಾಧ್ಯಮ ಶಾಲೆ ಬೆಳಿಬೇಕು, ಉಳಿಬೇಕು, ಆ ಕನ್ನಡ ಮಾಧ್ಯಮ ಶಾಲೆ ಆಂಗ್ಲ ಮಾಧ್ಯಮ ಶಾಲೆಗೂ ಸರಿಸಾಟಿಯಾಗುವಂತೆ ತನ್ನ ಕಾರ್ಯವನ್ನ ನಿರ್ವಹಿಸಬೇಕು ಅಂದ್ರೆ ಅದರ ಲುಕ್ ಕೂಡ ಬದಲಾಗಬೇಕು, ಪ್ರತಿ ವ್ಯವಸ್ಥೆಯನ್ನ ಕೂಡ ಸಮೃದ್ಧಗೊಳಿಸಬೇಕು ಅನ್ನುವಂತಹ ಉದ್ದೇಶವನ್ನ ಇಟ್ಕೊಂಡು ಆರಂಭ ಆಗಿರುವಂತಹ ಬದುಕು ಕಟ್ಟೋಣ ಬನ್ನಿ ತಂಡದ ಸೇವಾ ಕಾರ್ಯದ ಸೇವಾ ಯಜ್ಞವಿದು. ಇಲ್ಲಿ ಎಸ್ ಡಿ ಎಂ ಕಾಲೇಜು ಉಜಿರೆಯ ಕ್ರೀಡಾ ತಂಡ, ಇದರ ಜೊತೆಗೆ ರಾಷ್ಟ್ರೀಯ ಸ್ವಯಂ ಸೇವಾ ಯೋಜನಾ ತಂಡ, ಮಿತ್ರ ಯುವಕ ಮಂಡಳಿ ಅರಳಿ, ಹಾಗೆ ಇನ್ನಷ್ಟು ಸಂಘ ಸಂಸ್ಥೆಗಳು ಜೊತೆ ಸೇರಿ ಎಲ್ಲರೂ ಕೂಡ ಯಾವ ಭೇದ ಭಾವ ಇಲ್ಲದೆ ದುಡಿತಾ ಇದ್ದಾರೆ. ಬನ್ನಿ, ಕೆಲಸ ಹೇಗ್ ಸಾಗ್ತಾ ಇದೆ ನೋಡ್ಕೊಂಡ್ ಬರೋಣ.
ನಮ್ಮೂರ ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಈ ಭಾವನೆ ಇವತ್ತು ಜನರ ಮನಸ್ಸಿನಲ್ಲಿ ಮೂಡಬೇಕಾದಂತಹ ಅವಶ್ಯಕ ಕಾಲದಲ್ಲಿ ನಾವಿದ್ದೇವೆ ಅಂತ ಹೇಳಿ ನಾನು ತಿಳ್ಕೊಳ್ತೇನೆ. ಬದುಕು ಕಟ್ಟೋಣ ಬನ್ನಿ ತಂಡ, ರೋಟರಿ ಸಂಸ್ಥೆ ಮತ್ತು ಪತ್ರಕರ್ತರ ಸಂಘ ಬೆಳ್ತಂಗಡಿ ತಾಲೂಕಿನ ಉಜಿರೆ ಗ್ರಾಮದ ಲಾಯ್ಲದ ಈ ಸರ್ಕಾರಿ ಶಾಲೆಯನ್ನು ಆಯ್ಕೆ ಮಾಡಿದ್ದಾರೆ. ಈಗಾಗಲೇ ಬದುಕು ಕಟ್ಟೋಣ ಬನ್ನಿ ತಂಡದವರು ಗ್ರಾಮಾಂತರ ಪ್ರದೇಶದ ಎರಡು ಶಾಲೆಗಳನ್ನು ನವೀಕರಣ ಮಾಡಿದರ ಅನುಭವದ ಹಿನ್ನೆಲೆಯಲ್ಲಿ ಈ ಶಾಲೆಯ ಅಗತ್ಯವನ್ನು ಕಂಡು ಪತ್ರಕರ್ತರು ಹಾಕಿದಂತಹ ಮಾಹಿತಿಯ ಆಧಾರದ ಮೇಲೆ ಈ ಶಾಲೆಯ ಮುಕ್ಕಾಲುವಾಸು ಭಾಗ ಮಕ್ಕಳು ಕೂತ್ಕೊಳ್ಳುವುದಕ್ಕೆ ಯೋಗ್ಯವಿಲ್ಲ ಅಂತ ಹೇಳುವಂಥದ್ದನ್ನು ತಾಂತ್ರಿಕ ಇಲಾಖೆಯವರು ಹೇಳಿದರ ಹಿನ್ನೆಲೆಯಲ್ಲಿ ಈ ಶಾಲೆಯನ್ನು ಆದ್ಯತೆ ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಊರಿನ ಜನರು ಎಲ್ಲರೂ ಒಟ್ಟಿಗೆ ಆದರೆ ಯಾವುದೇ ಕೆಲಸ ಅಸಾಧ್ಯ ಅಂತ ಹೇಳುವಂಥದ್ದಿಲ್ಲ. ಎಲ್ಲವೂ ಸರ್ಕಾರವೇ ಮಾಡಬೇಕು ಅಂತ ಹೇಳುವ ನಿರೀಕ್ಷೆಯನ್ನು ಮೀರಿ ಈ ಗ್ರಾಮದವರು, ಸುತ್ತಮುತ್ತಲಿನ ಎಲ್ಲ ಸಂಘ ಸಂಸ್ಥೆಯವರು ಒಟ್ಟಿಗೆ ಸೇರಿ, ಅದರ ಜೊತೆಗೆ ಸೇವಾ ರಾಷ್ಟ್ರೀಯ ಸೇವಾ ಯೋಜನೆ ಎಸ್ ಡಿ ಎಂ ಕಾಲೇಜಿನ ಸೇವಾ ಯೋಜನೆಯವರು, ಅದೇ ರೀತಿ ಸ್ಪೋರ್ಟ್ಸ್ ಕ್ಲಬ್ಬಿನ ಸದಸ್ಯರುಗಳು, ಎಲ್ಲ ಸಂಘ ಸಂಸ್ಥೆಯವರು ಒಟ್ಟಿಗೆ ಸೇರಿ ಇಲ್ಲಿ ಈಗ ಅದರ ನವೀಕರಣದ ದೃಷ್ಟಿಯಲ್ಲಿ ಕೆಲಸವನ್ನು ಕೈಗೊಂಡಿದ್ದಾರೆ. ಈ ಕೆಲಸವನ್ನು ನೋಡುವಂಥದ್ದೇ ಒಂದು ರೀತಿಯಲ್ಲಿ ಉತ್ಸಾಹ ಸಂಭ್ರಮವನ್ನು ಕಾಣ್ತೇವೆ ನಾವು ಇಲ್ಲಿ. ನಮ್ಮ ಊರಿನ ಮಕ್ಕಳಿಗೋಸ್ಕರ ಒಂದು ಒಳ್ಳೆಯ ಶಾಲೆಯ ಕಟ್ಟಡದ ನವೀಕರಣದಲ್ಲಿ ನಾವೆಲ್ಲ ಭಾಗಿಯಾಗ್ತಾ ಇದ್ದೇವೆ ಅಂತ ಹೇಳುವಂತಹ ತೃಪ್ತಿಯ ಭಾವದ ಜೊತೆಗೆ ಸರ್ಕಾರಕ್ಕೂ ನಾನು ಒಬ್ಬ ಸರ್ಕಾರದ ಪ್ರತಿನಿಧಿಯಾಗಿಯೂ ಆಗ್ರಹ ಮಾಡ್ತೇನೆ. ಕನ್ನಡ ಶಾಲೆಗಳು ನಮ್ಮ ತಾಲೂಕಿನಲ್ಲೇ ಇಂಥದ್ದು ತುಂಬ ಇದ್ದಾವೆ. ಇದರ ಬಗ್ಗೆ ವಿಶೇಷವಾದಂತಹ ಒಂದು ಯೋಜನೆಯನ್ನು ಪ್ರಾರಂಭಿಸಿ ಇಂತಹ ಸಂಘ ಸಂಸ್ಥೆಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಇವರು ಕೆಲಸ ಮಾಡುವಾಗ ಇದರಲ್ಲಿ ಯಾವುದೇ ರೀತಿಯ ಲಾಭದ ಪ್ರಶ್ನೆ ಇಲ್ಲ. ಅವರು ಇದರಲ್ಲಿ ಸೇವೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ತಮ್ಮದಾದಂತಹ ಸಮಯ, ಶ್ರಮ, ಹಣವನ್ನು ಹಾಕಿ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂಥವರ ಸಹಭಾಗಿತ್ವದಲ್ಲಿ ಪಬ್ಲಿಕ್ ಪಾರ್ಟಿಸಿಪೇಷನ್ನ ಆಧಾರದಲ್ಲಿ, ಸಾರ್ವಜನಿಕರ ಭಾಗವಹಿಸುವಿಕೆ ಆಧಾರದಲ್ಲಿ ಇಂತಹ ಒಂದು ಚಳುವಳಿಯನ್ನು ರಾಜ್ಯವ್ಯಾಪಿ ಪ್ರಾರಂಭ ಮಾಡಿದರೂ ಸೇವಾ ಸಂಸ್ಥೆಗಳಿಗೂ ಒಂದು ಅವಕಾಶ, ಊರಿನ ಅಭಿವೃದ್ಧಿಯ ದೃಷ್ಟಿಯಿಂದಲೂ ಒಳ್ಳೆಯ ಸಂಗತಿ. ತುಂಬ ಮಂದಿ ಈ ರೀತಿಯ ಉತ್ಸುಕರಿದ್ದಾರೆ. ಸರ್ಕಾರ ಈ ಬಗ್ಗೆ ಆಲೋಚನೆ ಮಾಡಿ ಇದಕ್ಕೆ ಪ್ರೋತ್ಸಾಹ ನೀಡಬೇಕು ಅಂತ ಹೇಳಿ ನಾನು ತಮ್ಮ ಮೂಲಕ ಸರ್ಕಾರವನ್ನು ಆಗ್ರಹಿಸ್ತೇನೆ. ಮತ್ತು ಸೇರಿದಂತಹ ಎಲ್ಲ ಸ್ವಯಂ ಸೇವಕರಿಗೆ, ಸಂಘ ಸಂಸ್ಥೆಗಳಿಗೆ, ವಿಶೇಷವಾಗಿ ಬದುಕು ಕಟ್ಟೋಣ ಬನ್ನಿ ತಂಡ, ರೋಟರಿ ಕ್ಲಬ್ ಹಾಗೂ ಪತ್ರಕರ್ತರ ಸಂಘಕ್ಕೆ ನಾನು ಶುಭಾಶಯವನ್ನು ಕೋರ್ತೇನೆ.
ಭಾರತ್ ಮಾತಾ ಕಿ. ಜೋರಾದ ಚಪ್ಪಾಳೆ ಮೂಲಕ ಚಾಲನೆ ಚಾಲನೆ ನೀಡುವಂತ ನಮ್ಮ ಸನ್ಮಾನ್ಯ ಶ್ರೀ ನಾಯಕರವರಿಗೆ ಮತ್ತೆಲ್ಲ ಗಣ್ಯರಿಗೊಮ್ಮೆ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವ ಈ ಕಾರ್ಯಕ್ರಮ ಜ್ಞಾನ ನೇತ್ರದ ಅಭಿವೃದ್ಧಿ ಕೆಲಸಗಳು ಬಹಳ ಯಶಸ್ವಿಯಾಗಿ ಸಾಗಲಿ. ಇಲ್ಲ ವಿದ್ಯಾರ್ಥಿಗಳು, ಸ್ಪೋರ್ಟ್ಸ್ ವಿದ್ಯಾರ್ಥಿಗಳು, ರಾಷ್ಟ್ರೀಯ ಸೇವಾ ಯೋಜನೆಯ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ ವಿದ್ಯಾರ್ಥಿಗಳು, ಹಾಗೆಯೇ ಮಾಧ್ಯಮಧ್ಯಕ್ಷರು ಶ್ರೀಗಳು ಇವರು ಸೂಚನೆ ಕೊಡಬೇಕು. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವಂತೆ ಜಯಶಂಕರ್ ಶರ್ಮಾ ಅವರಿಗೆ, ಧನಂಜಯರವರಿಗೆ, ಶ್ರೀಧರ್ ಕೆ ಪುಷ್ಪ ಆರ್ ಶೆಟ್ಟಿ, ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಸದಸ್ಯರು, ಸಾರ್ವಜನಿಕ ಶ್ರೀ ಶಾರದೋತ್ಸವ ಸಮಿತಿ, ದಕ್ಷಿಣ ಕನ್ನಡ ಗ್ಯಾರೇಜ್ ಮಾಲಕರ ಸಂಘ, ಶ್ರೀರಾಮ ಭಜನಾ ಮಂದಿರ ಟ್ರಸ್ಟ್ ಉಜಿರೆ, ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜು ಉಜಿರೆ, ಶ್ರೀ ಸಿದ್ಧಿವಿನಾಯಕ ಸೇವಾ ಸಮಿತಿ ನೇಕಾರಪೇಟೆ ಉಜಿರೆ ಹಾಗೂ ಎಲ್ಲ ಕಡೆ ತಾಲೂಕಿನ ಪತ್ರಕರ್ತ ಸಂಘದ ಅಧ್ಯಕ್ಷರು, ಎಲ್ಲ ಪತ್ರಕರ್ತರು, ವಿದ್ಯಾರ್ಥಿಗಳಿದ್ದಾರೆ. ಶ್ರಮದಾನವು ಬಹಳ ಯಶಸ್ವಿಯಾಗಿ ನಡೀತಿದೆ. ಬಹಳ ಜಾಗೃತಿಯಿಂದ ಮಾಡಿ. ವಿದ್ಯಾರ್ಥಿಗಳು ರೀಪಿನ ಮೇಲೆ ಕಾಲು ಕೊಡಿ, ಯಾವುದೇ ಕಾರಣಕ್ಕೂ ರೀಪಿನಲ್ಲಿ ಪಕ್ಕಾಸಿನ ಮೇಲೆ ಕಾಲು ಕೊಡಿ, ರೀಪಿನ ಮೇಲೆ ಕಾಲು ಕೊಡಬೇಡಿ. ಜಾಗೃತಿಯಿಂದ ಕೆಲಸ ಮಾಡಿ.
ನಮ್ ಜೊತೆ ಈ ಕಾರ್ಯಕ್ರಮದಲ್ಲಿ ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷರಾಗಿರುವಂತಹ ಸಂಪತ್ ಬಿ ಸುವರ್ಣ ಇದ್ದಾರೆ.
ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲಿದೆ, ನೆಲ್ಲಿಕಾಯಿ ಮರದ ಬುಡದಲ್ಲಿ.
ಇದರ ಜೊತೆಗೆ ನನ್ನ ನೆಚ್ಚಿನ ಗುರುಗಳಾಗಿರುವಂತಹ ಮಹೇಶ್ ಸರ್ ಕೂಡ ಇದ್ದಾರೆ. ಬನ್ನಿ ಇವ್ರ ಹತ್ರ ಮಾತನಾಡ್ಸೋಣ. ನಮಸ್ತೆ.
ನಮಸ್ತೆ.
ಕಾರ್ಯಕ್ರಮ ಎಂಚ ಉಂಡಣ್ಣ?
ಬಹಳ ಒಂದು ಒಳ್ಳೆಯ ಒಂದು ಶ್ರೇಷ್ಠವಾದಂತಹ ಪರಮ ಪುಣ್ಯದಾಯಕವಾದಂಥ ಶ್ರೇಷ್ಠವಾದಂಥ ಕೆಲಸ ಇದು. ಬದುಕು ಕಟ್ಟೋಣ ಬನ್ನಿ ತಂಡದ ಮೂಲಕ ಅವರ ಹೆಸರ ಆಶಯಕ್ಕೆ ತಕ್ಕಂತೆ ನಿಜ ಅರ್ಥದಲ್ಲಿ ಇದು ಬದುಕು ಕಟ್ಟುವಂಥ ಕಾರ್ಯಕ್ರಮ ಇದು. ಶಿಕ್ಷಣ ರಂಗ ಇವತ್ತು ಶಿಕ್ಷಣ ಉದ್ಯಮವಾಗಿ ಪರಿವರ್ತನೆಗೊಳ್ಳುವಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಆ ಹೊತ್ತಲ್ಲಿ ಒಬ್ಬ ತಳಮಟ್ಟದ ಮನುಷ್ಯನಿಗೂ ಒಬ್ಬ ಧನಿಕನಿಗೂ ಯಾವುದೇ ವ್ಯತ್ಯಾಸ ಇರಬಾರ್ದು. ಸರ್ಕಾರಿ ಶಾಲೆಯೂ ನಮ್ಮದೇ, ಆಂಗ್ಲ ಮಾಧ್ಯಮ ಶಾಲೆಯೂ ನಮ್ಮದೇ, ಎರಡೂ ಕೂಡ ಒಂದೇ ರೀತಿಯಲ್ಲಿ ನಾವು ಶಿಕ್ಷಣವನ್ನು ಕೊಟ್ಟಾಗ ನಾಳಿನ ದಿವಸಗಳಲ್ಲಿ ಸಮಾನತೆಯ ಒಂದು ಸಮಾಜವನ್ನು ನಿರ್ಮಿಸಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಪರಿಕಲ್ಪನೆಯೊಂದಿಗೆ ಮೋಹನ್ ಕುಮಾರ್ ಅವರು ಸರ್ಕಾರಿ ಶಾಲೆಗಳನ್ನು ದತ್ತು ಸ್ವೀಕರಿಸಿ ಅವುಗಳನ್ನು ಅಭಿವೃದ್ಧಿಪಡಿಸುವಂಥ ಒಂದು ಶ್ರೇಷ್ಠವಾದಂಥ ಕೆಲಸಕ್ಕೆ ಇಳಿದಿದ್ದಾರೆ. ಒಂದು ಅಭಿನಂದನೀಯವಾದಂಥ ಸಂಗತಿ. ಇಲ್ಲಿ ನಡೀತಿರೋಂಥ ಕೆಲಸಗಳನ್ನು ತಾವು ಗಮನಿಸ್ಬೋದು. ಸಾವಿರಕ್ಕೂ ಅಧಿಕ ಸ್ವಯಂ ಸೇವಕರು ಬಂದು ಸ್ವಯಂ ಪ್ರೇರಿತರಾಗಿ ದುಡಿತಾ ಇದ್ದಾರೆ. ಒಂದು ಶ್ರೇಷ್ಠವಾದಂಥ ಒಂದು ರಾಜ್ಯಕ್ಕೆ ಮಾದರಿಯಾದಂಥ ಒಂದು ಕೆಲಸ ಇದು. ಎಲ್ಲರೂ ಕೂಡ ಇದೇ ಥರ ಮಾಡಿದರೆ ಸರ್ಕಾರಿ ಶಾಲೆಗಳು ಮುಚ್ಚುವ ಪರಿಸ್ಥಿತಿ ಖಂಡಿತ ಮುಂದಿನ ದಿವಸಗಳಲ್ಲಿ ಬರಲಿಕ್ಕಿಲ್ಲ ಅಂತ ಒಂದು ಅಭಿನಂದನೀಯ ಕಾರ್ಯವನ್ನು ಮಾಡ್ತಾ ಇರತಕ್ಕಂಥ ಬದುಕು ಕಟ್ಟೋಣ ಬನ್ನಿ ತಂಡಕ್ಕೂ, ಇವರೊಂದಿಗೆ ಕೈ ಜೋಡಿಸಿದಂಥ ರೋಟರಿ ಕ್ಲಬ್ಬು ಬೆಳ್ತಂಗಡಿಗೂ ಹಾಗೂ ಬೆಳ್ತಂಗಡಿ ತಾಲೂಕು ಪತ್ರಕರ್ತರ ಸಂಘ ಹಾಗೂ ಬೇರೆ ಬೇರೆ ಸ್ಥಳೀಯ ಸಂಘ ಸಂಸ್ಥೆಗಳು ಕೂಡ ಇದರೊಂದಿಗೆ ಕೈ ಜೋಡಿಸಿದರೆ ಅವರೊಂದು ಈ ಶ್ರೇಷ್ಠವಾದಂಥ ಕೆಲಸಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಶುಭ ಹಾರೈಸಿದೆ.
ನಾವು ಇವತ್ತೊಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ. ಬಹಳ ಖುಷಿ ಆಗ್ತಾ ಇದೆ. ಒಂದು ಮಾತಿದೆ,
ಆತ್ಮೀಯರೇ, ಬಹಳಷ್ಟು ಬಿರುಸಿನಿಂದ ಕೆಲಸಗಳು ಸಾಗ್ತಾ ಇದೆ. ಒಂದು ಕಡೆಯಿಂದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ ಸ್ಪೋರ್ಟ್ಸ್ ವಿದ್ಯಾರ್ಥಿಗಳು ಬಹಳ ಬಿರುಸಾಗಿ, ಒಮ್ಮೆ ಚಪ್ಪಾಳೆ.
ಒಂದು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಬೇಕು ಅಂತ ಹೇಳಿದರೆ ಅದರಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸುವಂಥದ್ದು ವಿದ್ಯಾದೇಗುಲ.
ಈ ಭಾಗದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಉಜಿರೆಯ ಕಾಲೇಜಿನ ವಿದ್ಯಾರ್ಥಿಗಳು ನಮ್ಮ ಧನಂಜಯ ಸರ್ ರೋಟರಿ ಇವರ ನೇತೃತ್ವದಲ್ಲಿ ಬಹಳಷ್ಟು ಮುನ್ನಡೆಯನ್ನು ಸಾಧಿಸುತ್ತಿದ್ದಾರೆ.
ಯಾಕೆ ಅಂತ ಹೇಳಿದರೆ ಈ ವಿದ್ಯಾದೇಗುಲದಲ್ಲಿ ಒಂದು ಮಗುವಿನ ಸಂಸ್ಕೃತಿ ಸಂಪ್ರದಾಯ ಆರಂಭಗೊಳ್ಳುವಂಥದ್ದು. ಈ ನಿಟ್ಟಿನಲ್ಲಿ ಈ ವಿದ್ಯಾದೇಗುಲವನ್ನು ನವೀಕರಣಕ್ಕೋಸ್ಕರ ಬಹಳಷ್ಟು ಸಂಘ ಸಂಸ್ಥೆಗಳು ಕೈಜೋಡಿಸಿವೆ.
ಜೋರಾಗಿ ಅವರಿಗೆ ಅಭಿನಂದನೆಗಳು. ಈ ಭಾಗದಲ್ಲಿ ನಮ್ಮ
ಮುಖ್ಯವಾಗಿ ಬದುಕು ಕಟ್ಟೋಣ ಬನ್ನಿಯ ತಂಡದ ಸಂಚಾಲಕರಾಗಿರುವಂತಹ ಶ್ರೀ ಮೋಹನ್ ಕುಮಾರ್ ಹಾಗೂ ರಾಜೇಶ್ ಪೈ ಅವರು ಬಹಳಷ್ಟು ಜನರನ್ನು ಇಲ್ಲಿ ಸೇರಿಸ್ಕೊಂಡಿದ್ದಾರೆ.
ಈ ಭಾಗದಲ್ಲಿ ನಮ್ಮ ಬದುಕು ಕಟ್ಟೋಣ ಬನ್ನಿ ತಂಡದ ಎಲ್ಲ ಲಕ್ಷ್ಮಿ ಗ್ರೂಪ್ಸ್ ಆಫ್ ಇಂಡಸ್ಟ್ರೀಸ್ ಎಲ್ಲ ಕಾರ್ಯಕರ್ತರು ಬಹಳ ಯಶಸ್ವಿಯಾಗಿ ಮಾಡ್ತಿದ್ದಾರೆ. ಅವರಿಗೆ ಕೂಡ ಅಭಿನಂದನೆಗಳು.
ಒಂದೊಂದು ಹಂಚಿಗಂತೆ ಒಬ್ಬೊಬ್ಬರನ್ನ ಇಲ್ಲಿ ಸೇರಿಸ್ಕೊಂಡಿದ್ದಾರೆ.
ಆ ಕಡೆಯಿಂದ ನಮ್ಮ ಎಸ್ ಡಿ ಎಂ ಕಾಲೇಜಿನ ವಿದ್ಯಾರ್ಥಿಗಳು, ಸ್ಪೋರ್ಟ್ಸಿನ ವಿದ್ಯಾರ್ಥಿಗಳು ಕೂಡ ಬಹಳ ಯಶಸ್ವಿಯಾಗಿ ಮಾಡ್ ಬಹಳ ಯಶಸ್ವಿಯಾಗಿ ಕೆಲಸವನ್ನು ಮಾಡ್ತಿದ್ದಾರೆ.
ಇದು ಅವರ ಸಂಘಟನಾ ಚತುರತೆಯನ್ನು ಹೇಳ್ತದೆ. ನಮ್ಮ ಎನ್ ಎಸ್ ಎಸ್ನ ಸರ್ವ ಸದಸ್ಯರ ಪರವಾಗಿ, ಸರ್ವ ಸ್ವಯಂ ಸೇವಕರ ಪರವಾಗಿ, ನಮ್ಮ ಎಸ್ ಡಿ ಎಂ ಕಾಲೇಜು ಆಡಳಿತ ಮಂಡಳಿ ಹಾಗೂ ಪ್ರಾಂಶುಪಾಲರ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಿದ್ದೇನೆ.
ನಮ್ಮ ಕಾರ್ಯಕ್ರಮದಲ್ಲಿ ವಾಣಿಜ್ಯ ಮತ್ತು ಕೈಗಾರಿಕಾ ಏನು ಸ್ವಲ್ಪ ಡೌನ್ ಆಯ್ತಾ ಅಂತ ಕೆಲಸಗಳು ನಿಧಾನ ಸಾಗ್ತಾ ಇದೆ.
ನಮಸ್ಕಾರ.
ಸಾಗಲಿ ಸಾಗಲಿ ಬೋಲೋ ಭಾರತ್ ನಡೀತಿದ್ದಾರೆ. ಈಗಾಗಲೇ ನಮ್ಮ ಕಾರ್ಯಕ್ರಮ ರವಿ ಚಕ್ಕಿತಾರ್ ಅವರು ಬಂದಿದ್ದಾರೆ. ರವಿ ಚಕ್ಕಿತಾರ್ ಅವರು ಕೂಡ ಆತ್ಮೀಯರೇ, ಬಹಳಷ್ಟು ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘ ಉಜಿರೆ, ಬದುಕು ಕಟ್ಟೋಣ ಬನ್ನಿ ಸೇವಾ ಟ್ರಸ್ಟಿನ ಮುಖಂಡರು ಮತ್ತೆಲ್ಲ ಸ್ವಯಂ ಸೇವಕರು.
ನಮ್ ಜೊತೆ ಕಾರ್ಯದ ಕಾರ್ಯಕ್ರಮಗಳ ರೂವಾರಿ ಮೋಹನ್ ಶೆಟ್ಟಿಗಾರ್ ಅವರಿದ್ದಾರೆ. ಬನ್ನಿ ಅವ್ರ ಹತ್ರ ಮಾತನಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಕಾರ್ಯಕ್ರಮಗಳ ಮೇಲೆ ಕಾರ್ಯಕ್ರಮ ನಡೀತಾ ಇದೆ ಸರ್. ಇದು ಒಂದು ವಿಶೇಷ ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿರುವಂಥದ್ದು. ಇದು ಈ ಒಂದು ಕಲ್ಪನೆ ಪ್ರಥಮವಾಗಿ ಹೇಗ್ ನಿಮ್ ಮನಸ್ಸಲ್ಲಿ ಹುಟ್ಕೊಂಡಿತ್ತು?
ಇದು ನಾವು ನಾನು ಸಣ್ಣದಿಂದ ಬೆಳೆದಂಥ ಪರಿಸ್ಥಿತಿ ಹಾಗೆ ಇತ್ತು. ಯಾಕಂದರೆ ನಾನು ಉದ್ಯಮವಾಗಿ ಸುಮಾರು ಮೂವತ್ತೈದು ವರ್ಷ ಉದ್ಯಮದಲ್ಲಿ ನಾನು ಬೆಳೆದಿದ್ರು ಕೂಡ ಸಮಾಜಕ್ಕೋಸ್ಕರ ಏನಾದರೂ ಕೊಡಬೇಕು ಅಂತ. ಯಾಕಂದರೆ ನಾನು ಉದ್ಯಮ ಪ್ರಾರಂಭ ಮಾಡುವ ಹಂತದಲ್ಲಿ ಕಷ್ಟದಲ್ಲಿ ಬೆಳೆದವ, ಹಾಗಾದರೆ ಕಷ್ಟ ಏನು ಅಂತ ನನಗೆ ಗೊತ್ತಿತ್ತು. ಮತ್ತು ವಿದ್ಯಾರ್ಥಿಗಳ ಮೇಲೆ ವಿಶೇಷವಾದ ಒಂದು ಕಾಳಜಿ ಕೂಡ ನನಗಿತ್ತು. ಆ ವಿದ್ಯಾರ್ಥಿಗಳು ಏನಾದರೂ ಅವರಿಗೆ ಸಹಾಯ ಮಾಡಬೇಕು ಅಂತ ದೃಷ್ಟಿಯಲ್ಲಿ ನಾನು ಈ ಕೆಲಸವನ್ನು ತೊಡಗಿಸಿಕೊಂಡ್ರೆ, ನಾವು ಈಗಾಗಲೇ ಎರಡು ಶಾಲೆಯನ್ನು ಅಭಿವೃದ್ಧಿ ಮಾಡಿ ಹಸ್ತಾಂತರದಲ್ಲಿ ಮಾಡಿದೆ. ಒಂದು ಉಜಿರೆಯ ಮುಂಡತ್ತೋಡಿ ಶಾಲೆ ಮತ್ತು ಇನ್ನು ಬೆಳಾಲಿನ ಪೆರಿಯಡ್ಕ ಶಾಲೆ. ಇದು ಮೂರನೇ ಶಾಲೆಯನ್ನು ಇವತ್ತು ಕೈಗೆತ್ತಿಕೊಂಡಿದೆ. ಸುಮಾರು ಬಹಳ ದೊಡ್ಡ ಶಾಲೆ, ಸುಮಾರು ನಲವತ್ತ ನಾಲ್ಕು ವರ್ಷ ಹಳೆದಾದ ಶಾಲೆ. ಇದರಲ್ಲಿ ಸುಮಾರು ಈಗ ನೂರ ಇಪ್ಪತ್ನಾಲ್ಕು ಮಂದಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆದರೆ ಈ ಶಾಲೆ ಬೀಳುವ ಹಂತದಲ್ಲಿ ಉಂಟು. ಈಗಾಗಲೇ ನೀವು ನೋಡಿರ್ಬೋದು, ಎಲ್ಲ ಮಾಡಿನ ಪಕ್ಕಾಸುಗಳೆಲ್ಲ ಹೋಗಿ ಬೀಳುವ ಹಂತದಲ್ಲಿ ಉಂಟು. ಇದನ್ನು ಅಭಿವೃದ್ಧಿ ಮಾಡಿ ಹಸ್ತಾಂತರ ಮಾಡುವ ಒಂದು ಕನಸನ್ನು ಕಂಡಿದ್ದೇನೆ. ಯಾಕಂತ ಹೇಳಿದ್ರೆ ಇದು ಉಜಿರೆಯ ಹೃದಯ ಭಾಗದಲ್ಲಿರುವಂಥ ಶಾಲೆ. ಆದರೆ ಇದನ್ನು ಯಾರು ಕೂಡ ಇದನ್ನು ಮುಟ್ಲಿಕ್ಕೆ ಹತ್ರ ಬರ್ತಾ ಇಲ್ಲ. ಯಾಕಂದರೆ ಇದನ್ನು ರಿಸ್ಕ್ ಯಾಕೆ ಅಂತ, ಯಾಕಂದರೆ ಒಂದು ಕಾರ್ಯವನ್ನು ಮಾಡಬೇಕಿದ್ರೆ ಅದರ ಪೂರ್ಣ ಹೊಣೆಗಾರಿಕೆಯನ್ನು ಹೊತ್ತುಕೊಳ್ಬೇಕಾಗ್ತದೆ. ಇದು ನಾವೀಗ ಈಗಾಗಲೇ ಪ್ರಾರಂಭ ಮಾಡಿದೆ. ಇದನ್ನು ಲಾಸ್ಟ್ ಪುನಃ ಕೊನೆಯವರೆಗೂ ಇದನ್ನೆಲ್ಲ ಪೂರ್ಣವಾಗಿ ನಾವು ಅಭಿವೃದ್ಧಿ ಮಾಡಿ ಹಸ್ತಾಂತರ ಮಾಡುವವರೆಗೆ ಇದರ ಜವಾಬ್ದಾರಿಯನ್ನು ತಗೊಳ್ಬೇಕಾಗ್ತದೆ. ಇದನ್ನು ಇವತ್ತು ಮಾಡಿ ನಾಳೆ ಬಿಡುವ ಹಾಗೆ ಇಲ್ಲ. ಯಾಕಂದರೆ ಮಕ್ಕಳು ಕಲಿಯುವ ಶಾಲೆ, ಆ ಮಕ್ಕಳಿಗೆ ಈಗಾಗಲೇ ತಾತ್ಕಾಲಿಕ ವ್ಯವಸ್ಥೆ ಆಗಿದೆ. ಈಗ ಒಂದು ತಿಂಗಳಲ್ಲಿ ನಾವು ಮಾಡಿಕೊಡುವುದು ಅಂತ ಅವರಿಗೆ ಭರವಸೆ ಕೊಟ್ಟಿದೆ. ಆದ ಕಾರಣ ಇದು ಒಂದು ತಿಂಗಳಲ್ಲಿ ಅಭಿವೃದ್ಧಿ ಮಾಡಿ ಹಸ್ತಾಂತರ ಮಾಡುವ ಒಂದು ಕನಸನ್ನು ಕಂಡಿದ್ದೇವೆ. ಆದರೆ ಇವತ್ತು ಈ ದೊಡ್ಡ ಮಟ್ಟದಲ್ಲಿ ನಮಗೆ ಉಜಿರೆ ಕಾಲೇಜಿನ ಎನ್ ಎಸ್ ಎಸ್ನ ವಿದ್ಯಾರ್ಥಿಗಳು ಜೊತೆಯಾಗಿದ್ದಾರೆ. ಉಜಿರೆ ಕಾಲೇಜಿನ ಎಸ್ ಟಿ ಎಂ ಸ್ಪೋರ್ಟ್ಸ್ ಕ್ಲಬ್ನ ವಿದ್ಯಾರ್ಥಿಗಳು ನಮ್ಮ ಜೊತೆಯಾಗಿದ್ದಾರೆ. ನಮ್ಮ ಬದುಕಟ್ಟಣದ ನೂರಾರು ಕಾರ್ಯಕರ್ತರಿದೆ. ಅದೇ ರೀತಿ ವರ್ತಕರ ಸಂಘದ ಸದಸ್ಯರಿದ್ದಾರೆ, ಮತ್ತು ಮಿತ್ರ ಯುವಕ ಮಂಡಳ ಅರಳಿ ಅದರ ಸದಸ್ಯರಿದ್ದಾರೆ, ರಾಜಸ್ಥಾನ ವಿಷ್ಣು ಸಮಾಜದ ಒಂದು ಸದಸ್ಯರಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಸಂಘ ಸಂಸ್ಥೆಯ ಸದಸ್ಯರೆಲ್ಲ ಸೇರಿಕೊಂಡು ಇವತ್ತು ದೊಡ್ಡ ಮಟ್ಟದಲ್ಲಿ ಒಂದು ಸಮಾಧಾನ ಆಗ್ತದೆ. ಈಗ ನನಗೆ ತುಂಬ ಖುಷಿ ಆಗ್ತಾ ಉಂಟು. ಯಾಕಂದರೆ ನಾನು ಕಂಡ ಕನಸು ಇಷ್ಟು ಸುಲಭದಲ್ಲಿ ನನಸಾಗ್ತದೆ ಅಂತ ನಾನು ಎಣಿಸಲಿಲ್ಲ. ಯಾಕಂದರೆ ಇವರ ಏನು ಇವತ್ತು ಶ್ರಮ ಸೇವೆ ಉಂಟು, ಆ ಸೇವೆ ನನಗೆ ದೊಡ್ಡ ಒಂದು ಜೊತೆಯಾಗಿ ನಿಂತಿದೆ. ನಾವು ಈ ಈ ಕಾರ್ಯ ಕೂಡ ಸೇವಾ ಯಜ್ಞ ಅಂತ ಹೆಸರು ಕೊಟ್ಟಿದೆ. ಸೇವಾ ಯಜ್ಞ ಅಂತ ಹೇಳಿದರೆ ಒಂದು ಸಂಘದಲ್ಲಿ ಒಂದು ಗೀತೆ ಉಂಟು, ಸೇವೆ ಎಂಬ ಯಜ್ಞದಲ್ಲಿ ಸಮಿದೆ ಅಂತ ಉರಿಯುವ ಅಂತ. ಒಂದು ಯಜ್ಞಕುಂಡದಲ್ಲಿ ಬೇರೆ ಬೇರೆ ರೀತಿಯ ದ್ರವ್ಯಗಳನ್ನು ಹಾಕ ಹಾಕಿದಾಗ ಅದು ಕೊನೆಗೆ ಪೂರ್ಣಾವತಿಯಾಗ ಅದು ಭಸ್ಮವಾಗಿ ಬೂದಿಯಾಗಿ ಬರ್ತದೆ. ಅದರಲ್ಲಿ ಯಾರು ಏನು ಮಾಡಿದ್ದಾರೆ, ಯಾರು ಎಷ್ಟು ಕೊಟ್ಟಿದ್ದಾರೆ ಅಂತ ಕಾಣಸಿಗುವುದಿಲ್ಲ. ಆದರೆ ಇವತ್ತು ಆ ಯಜ್ಞಕುಂಡದಲ್ಲಿ ಹೋಮ ಮಾಡಿದ ರೀತಿಯಲ್ಲಿ ಎಲ್ಲ ನೂರಾರು ಜನ ಯುವಕರು ಮತ್ತು ಮಕ್ಕಳು, ವಿದ್ಯಾರ್ಥಿಗಳು ಸೇರಿಕೊಂಡು ಈ ಒಂದು ಯಜ್ಞ ಕಾರ್ಯದಲ್ಲಿ ಇವತ್ತು ಜೊತೆಯಾಗಿ ನಿಂತರೆ ಇದು ಬಹಳ ಸಂತೋಷವಾಗುವ ಕಾರ್ಯ ಮತ್ತು ಇದು ಇನ್ನಷ್ಟು ಜನರಿಗೆ ಪ್ರೇರಣೆ ಆಗಬೇಕು. ಯಾಕೆಂತೇಳಿದ್ರೆ ನಾವು ಊರಿನಲ್ಲಿದ್ದಂಥ ಶಾಲೆಯನ್ನೆಲ್ಲ ನಾವೇ ಅಭಿವೃದ್ಧಿ ಮಾಡಿ ಕೊಡ್ತೇವೆ ಅಂತ ಮಾತು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ಗ್ರಾಮದಲ್ಲೂ ಕೂಡ, ಪ್ರತಿ ಊರಿನಲ್ಲೂ ಕೂಡ ಇಂಥ ಸೇವಾ ಕಾರ್ಯವು ನಡೀಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ಕೂಡ ನಾನು ವಿನಂತಿ ಮಾಡಿಕೊಳ್ತೇನೆ.
ಕೆಲ್ಸದ ಮಧ್ಯೆ ಒಂಚೂರು ಡಿಸ್ಟರ್ಬ್ ಮಾಡ್ತಾ ಇದ್ದೇನೆ. ಸಿಂಚನ ಅವರೇ, ಎನ್ ಎಸ್ ಎಸ್ ಪ್ರತಿನಿಧಿಯಾಗಿ ಇವತ್ತು ಇಷ್ಟು ಕೆಲಸನ ಮಾಡ್ತಾ ಇದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತುಂಟು ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ. ನಾವೊಂದು ಎನ್ ಎಸ್ ಎಸ್ ಇಂದ ಸಿಕ್ಸ್ಟಿ ವಾಲಂಟಿಯರ್ಸ್ ಬಂದಿದ್ದೇವೆ. ಆ, ತುಂಬಾ ಜೋಶಲ್ಲಿ ಎಲ್ಲರೂ ವರ್ಕ್ ಮಾಡ್ತಿದ್ದಾರೆ. ನೀವು ನೋಡ್ತಿರ್ಬೋದು ಮೇಲೆ ಬಾಯ್ಸ್ ಹತ್ತಿ ತುಂಬಾ ಜೋಶಲ್ಲಿ ವರ್ಕ್ ಮಾಡ್ತಿದ್ದಾರೆ. ಮೇ ಬಿ ಆ ಸೈಡ್ ವರ್ಕ್ ಆಗ್ತುಂಟು, ನಮ್ದು ಫಾಸ್ಟ್ ಆಗ್ಬೇಕು ಅಂತ ಹೇಳೋ ಆ ಒಂದು ಜೋಶಿಂದ ಕಂಪ್ಲೀಟ್ ವರ್ಕ್ ತುಂಬಾ ಸ್ಪೀಡ್ ಸ್ಪೀಡಲ್ಲಿ ಆಗ್ತುಂಟು ಅಂತ ಹೇಳ್ಬೋದು. ಅಂದ್ರೆ ಒಂದು ಎರಡು ಗಂಟೆ ಎಸ್ಟಿಮೇಷನ್ ಇಟ್ಟರೆ ಇದು ಒಂದು ಗಂಟೆಯಲ್ಲಿ ಮುಗ್ದ್ರು ಆಶ್ಚರ್ಯ ಇಲ್ಲ ಅಂತಲೇ ಹೇಳ್ಬೋದು ಅಂತ ನನ್ನ ಅಭಿಪ್ರಾಯ.
ಸಿಂಚನ ಅವರೇ, ನಿಮ್ಮ ಊರು ಯಾವುದು?
ನನ್ನ ಊರು ಪುತ್ತೂರು.
ಪುತ್ತೂರು, ಓಕೆ. ಹಾಗಾದ್ರೆ ಇಲ್ಲಿ ನಮ್ಮ ಎಸ್ ಡಿ ಎಂ ಕಾಲೇಜಲ್ಲಿ ಸ್ಟೂಡೆಂಟ್ ಆಗಿದ್ದೀರಾ, ಹೇಗ್ ಅನ್ಸುತ್ತೆ ಕಾಲೇಜ್?
ಹೌದು, ಆ, ತುಂಬಾ ಖುಷಿ ಆಗ್ತಾ ಉಂಟು. ಎನ್ ಎಸ್ ಎಸ್ಗೆ ಜಾಯ್ನ್ ಆಗಿ ಇನ್ನು ಎಸ್ ಡಿ ಎಂ ಚೂಸ್ ಮಾಡಿದ್ದು ಬೆಸ್ಟ್ ಡಿಸಿಷನ್ ಅಂತ ಅನಿಸ್ತಾ ಉಂಟು. May be S D M ಅಲ್ಲಿ ಕಾಲೇಜ್ ಲೈಫ್ ಒಂದು ಮೆಮೊರಿ ಆದ್ರೆ ಎನ್ ಎಸ್ ಎಸ್ ಲೈಫ್ ಇನ್ನೂ ಇದು ಮೆಮೊರಿ. ಎಂತ ಎಂತ ವರ್ಕ್ ಹಲವಾರು ನಮಗೆ ಬರ್ತಿರೋದ್ರಿಂದ ಇನ್ನೂ ಖುಷಿ ಅಂತ ಅನಿಸ್ತಾ ಉಂಟು.
ಎಸ್ ಡಿ ಎಂ ನ ಎನ್ ಎಸ್ ಎಸ್ ಸಂಸ್ಥೆ ಒಂದ್ ಕಡೆ ಆದ್ರೆ ಸ್ಪೋರ್ಟ್ಸ್ ಸ್ಟೂಡೆಂಟ್ಸ್ ಗಳ ಒಂದ್ ದಂಡೆ ಇಲ್ಲಿದೆ. ಸ್ಟ್ರಾಂಗ್ ಬಾಡಿ ಜೊತೆಗೆ ತುಂಬಾ ಒಳ್ಳೆ ಆಟಿಟ್ಯೂಡ್ ಇಟ್ಕೊಂಡಿರುವಂತಹ ನಮ್ಮ ಸ್ಪೋರ್ಟ್ಸ್ ಸ್ಟೂಡೆಂಟ್ಸ್ ಇವರೆಲ್ಲರೂ ಕೂಡ. ಬನ್ನಿ, ಹೇಗ್ ನಡೀತಾ ಇದೆ ಕೆಲಸ ಕೇಳೋಣ. ಹೇಗ್ ನಡೀತಾ ಇದೆ?
ತುಂಬ ಚೆನ್ನಾಗಿ ನಡೀತಿದೆ, ತುಂಬ ಖುಷಿ ಆಗ್ತಾ ಇದೆ.
ಆ, ಈ ಸ್ಕೂಲ್ನ ತುಂಬ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ನಮಗೂ ಇಷ್ಟ. ಅದಕ್ಕೆಲ್ಲ ಸೇರಿ ನಾವು ಸ್ಪೋರ್ಟ್ಸ್ ಅವರೆಲ್ಲ ಸೇರಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ, ನಿಮ್ಮ ಹೆಸರೇನು?
ಶ್ವೇತಾ.
ಹೇಗಾಗ್ತಿದೆ ಕೆಲಸ?
ತುಂಬ ಚೆನ್ನಾಗಿ ಆಗ್ತುಂಟು. ಇದ್ರೆಲ್ಲ ನಮಗೂ ಪಾಲ್ಗೊಳ್ಳಿಕ್ಕೆ ಅವಕಾಶ ಸಿಕ್ಕಿದ ಖುಷಿ ಆಗ್ತುಂಟು.
ಸೊ ಇವತ್ತು ಹಂಗಾದ್ರೆ ಸ್ಪೋರ್ಟ್ಸ್ ಪ್ರಾಕ್ಟೀಸಿಗೆ ಬ್ರೇಕಾ?
ಹೌದು.
ಸೊ ಸ್ಟಾಮಿನಾ ಎಲ್ಲ ಇಲ್ಲೇ ಸಿಗ್ತಾ ಇದೆ.
ಹೌದಂತ ಎಲ್ಲ ಇಲ್ಲೇ ಸಿಗ್ತದೆ.
Exactly. So thank you so much.
ಅಭಿನಂದನೆಗಳು ಜಯಪ್ರಸಾದ್ ರಾಘವೇಂದ್ರ ಗೌಡ ಅವರಿದ್ದಾರೆ, ಶರಣಸಿದ್ದಾರೆ ಕಲ್ಮಂಜ ಅವರಿದ್ದಾರೆ. ಸಾಗಲಿ ಸಾಗಲಿ, ಕೇವಲ ನಾಲ್ಕು ಓಡು ಮಾತ್ರ, ನಾಲ್ಕು ಓಡು ಮಾತ್ರ. ಕೆಲವೇ ನಿಮಿಷಗಳಲ್ಲಿ ಎರಡನೇ ಹಂತದ ಶ್ರಮದಾನ ಮುಕ್ತಾಯ ಹಂತಕ್ಕೆ ಬರ್ತಿದೆ. ಏನಿಲ್ಲಿ ನಿಧಾನ ಆಗ್ತಿದೆ, ನಿಧಾನ. ನಮ್ಮ ಬದುಕು ಕಟ್ಟದ ತಂಡದ ಸ್ವಯಂ ಸೇವಕರು ಕೂಡ ಕೆಲಸ ಮಾಡ್ತಿದ್ದಾರೆ. ಸಂಘ ಇದರ ಸ್ವಯಂ ಸೇವಕರು ಮತ್ತು ನಮ್ಮ ಹಿಂದೂ ಸಮಾಜ ಸೇವಾ ಸಂಸ್ಥೆಯವರು ಬಲವಾರು ಪದವಿಗೆ ಬಾರಿ ನಿಧಾನ ಓಡು ಹೋಗ್ಬಿಡು, ದರಿಯಂದು ಓಡು ದರಿಪೂಜಿ ಬರಲ್ಲ, ಬೇಗ ಓಡು ದರಿಪೂಜಿ, ಬೇಗ ಓಡು.
ಭಾಗದಲ್ಲಿ ಕೊನೆಯ ಭಾಗದಲ್ಲಿ ನಮ್ಮ ಲಕ್ಷ್ಮೀ ಗ್ರೂಪ್ ಇಂಡಸ್ಟ್ರೀಸ್ನ ಸ್ವಯಂ ಸೇವಕರು ಬಹಳ ಅದ್ಭುತವಾಗಿ ಒಂದು ಶಾಲೆಯಲ್ಲಿ ಮುಗಿಸಿ ಎರಡನೇ
ಅವರು ನಮಗೆ ವಿಶೇಷವಾಗಿ ಸಹಕಾರ ಮಾಡ್ತಿದ್ದಾರೆ. ನಮ್ಮ ಖ್ಯಾತ ವಕೀಲರು ಶ್ರೀನಿವಾಸ್ ಗೌಡರು.
ನಿಮ್ಮ ಹೆಸರು?
ವಿಜಯಲಕ್ಷ್ಮಿ.
ನಿಮ್ಮ ಊರು ಯಾವುದು?
ನಮ್ಮೂರು ಬೆಳಗಾಂ.
ಬೆಳಗಾವಿಯಿಂದ ನಮ್ಮ ಬೆಳ್ತಂಗಡಿಲಿ ಇದ್ದೀರಾ ಇವತ್ತು. ಸೊ ಎಸ್ ಡಿ ಎಂ ಕಾಲೇಜಿನ ಸ್ಟೂಡೆಂಟ್ ಆಗಿ ಈ ಒಂದು ಇಷ್ಟು ಚೆನ್ನಾಗಿರುವಂಥ ಕೆಲಸದಲ್ಲಿ ನೀವು ಪಾಲ್ಗೊಳ್ತಾ ಇದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ಖುಷಿ ಅನ್ನಿಸ್ತಾ ಇದೆ, ಚೆನ್ನಾಗಿ ಆಗ್ತಿದೆ. ನಮ್ಮ ನಮ್ಮೂರಲ್ಲಿ ಶಾಲೆಗಳು ಕೂಡ ಶಾಲೆ ಪ್ರೋಗ್ರಾಮ್ ಮಾಡ್ಬೇಕಂದ್ರೆ ಖುಷಿ ಅನಿಸುತ್ತೆ, ಮಾಡ್ತೆ ಖುಷಿ ತುಂಬ ಅನಿಸ್ತಿದೆ ಮಾಡಲಿಕ್ಕೆ.
ಎಸ್, ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ನೀವು ಯಾವ ಊರಿಂದ ಬಂದಿರೋದು?
ನಾ ಬೆಂಗಳೂರು.
ಬೆಂಗಳೂರಿನ ವಿದ್ಯಾರ್ಥಿ, ನಮ್ಮ ಎಸ್ ಡಿ ಎಂ ಸ್ಟೂಡೆಂಟ್ ಅಲ್ವಾ?
ಹಾಂ ಹೌದು, ಖಂಡಿತ.
ಎನ್ ಎಸ್ ಎಸ್ ಪ್ರತಿನಿಧಿ.
ಹಾಂ,
ಹೇಗೆ ನಡೀತಾ ಇದೆ ಕೆಲಸ?
ಭಾಳ ಖುಷಿ ಆಗ್ತಿದೆ. ನಿನ್ನೆಷ್ಟೇ ನಮ್ಮ ಕ್ಯಾಂಪ್ ಮುಗ್ದಿತ್ತು, ಆ್ಯನ್ಯುವಲ್ ಕ್ಯಾಂಪು. ಇವತ್ತು ನಿನ್ನೆ ಸಂಜೆಂಗೆ ಇಲ್ಲಿ ಹೀಗೆ ಕಾರ್ಯಕ್ರಮ ಇದೆ, ಎಲ್ಲರೂ ಬರಬೇಕು ಅಂತ ಕೇಳ್ಕೊಂಡಾಗ ಭಾಳ ಖುಷಿಯಿಂದ ಬಂದಿದ್ದೀವಿ. ಮೊನ್ನೆ ಕೂಡ ಮೋಹನ್ ಸರ್ ನಮ್ಮ ಕ್ಯಾಂಪಿಗೆಲ್ಲ ಬಂದು ಹಲವಾರು ಸ್ಪಾನ್ಸರ್ಸ್ ಎಲ್ಲ ಮಾಡಿದರು. ಅವ್ರಿಗೋಸ್ಕರ ಅವರ ಈ ಏನು ಬದುಕ ಕಟ್ಟೋಣ ಬನ್ನಿ ಅನ್ನೋ ಈ ಯೋಜನೆ ಇದೆ, ಅದಕ್ಕೋಸ್ಕರ ಇವತ್ತು ನಾವು ಕೆಲಸ ಮಾಡ್ತಾ ಇದೀವಿ ಅನ್ನೋ ಒಂದು ಹೆಮ್ಮೆ ಇದೆ, ಒಂದು ಬಹಳ ಖುಷಿ ಇದೆ. ಆ ಕಾರ್ಯಕರ್ತರು ಬಹಳ ಸಂಘಗಳಿಂದ ಬಂದಿದ್ದಾರೆ, ಎಲ್ಲರೂ ಶ್ರಮವಹಿಸಿ ದುಡಿತಾ ಇದ್ದಾರೆ. ಹೀಗೆ ಚಂದ ಆಗಲಿ ಅಂತ ಆಶಿಸ್ತಾ ಇದೀವಿ. ಇದೇ ಥರ
ಕೆಲಸ ಮಾಡ್ತಾ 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 ಇವರ ಮಾತು ಕೂಡ ಸಾಗ್ತಾ ಇದೆ. ಸೊ ಬೆಂಗಳೂರು ಲೈಫ್ ಮತ್ತು ಈ ಹಳ್ಳಿ ಜೀವನ ತುಂಬಾ ಡಿಫ್ರೆಂಟ್ ಅಂತ ಅನ್ಸುತ್ತೆ. ನಿಮಗೂ ಹಂಗೆ ಅನ್ಸುತ್ತಾ?
ಖಂಡಿತ ಬೆಂಗಳೂರಲ್ಲಿರುವಂತಹ ಪೊಲ್ಯೂಷನ್ಗಿಂತ ಇಲ್ಲಿರೋ ಏನು ಒಳ್ಳೆ ಗಾಳಿ ತಗೊಂಡು ಆಯ್ತು. ಇದು ನನ್ನ ನಾಲ್ಕನೇ ವರ್ಷ ಪಿ ಯು ಸಿ ನಾನು ಇಲ್ಲೇ ಮಾಡಿದ್ದೆ. ಹಾಗಾಗಿ ಬಹಳ ಖುಷಿ ಆಗುತ್ತೆ. ಬೆಂಗಳೂರು ಮನೆಗೆ ಹೋಗ್ಲಿಕ್ಕೂ ಇಷ್ಟ ಆಗಲ್ಲ, ಇಲ್ಲೇ ಚೆನ್ನಾಗಿದ್ದೀನಿ. ಸೊ ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ಇನ್ನು ಮೂರು ವರ್ಷ ಕಲಿಯೋಕ್ಕಿದೆ, ಖುಷಿಯಲ್ಲಿ ಕಲಿತೀನಿ ಅನ್ನೋದು ನನ್ನ.
ಬದುಕು ಕಟ್ಟೋಣ ಬನ್ನಿ ತಂಡದ ಪದಾಧಿಕಾರಿಗಳು ನಮ್ ಜೊತೆ ಇದ್ದಾರೆ. ಸ್ವಯಂ ಸೇವಕರು ಅಂತ ಹೇಳಿದ್ರೆ ಕೂಡ ತಪ್ಪಾಗೋದಿಲ್ಲ. ಇವತ್ತು ತುಂಬಾನೇ ಚೆನ್ನಾಗಿರುವಂತಹ ಕೆಲಸವನ್ನ ನಿಭಾಯಿಸ್ತಾ ಇದ್ದಾರೆ. ಆ ಕೆಲಸದ ಜೊತೆ ಒಂಚೂರು ಮಾತಾಡ್ಕೊಂಡು ಬರೋಣ. ನಮಸ್ತೆ.
ನಮಸ್ತೆ.
ದೊಂಬುಡು ಉಂತೊಂದು ಈತ ಮಲ್ಲ ಬೇಲೆ ಮಲ್ಪುಡು ಏತು ಖುಷಿ ಆವೊಂದುಂಡು, ಎಂಚ ಆವೊಂದುಂಡು?
ಖುಷಿ ಆವೊಂದುಂಡು, ಶಾಲೆದ ಬೇಲೆ ಆತ ಬಾರಿ ಸ್ಪೀಡ್ ಬೇಲೆ ಆವೊಂದುಂಡು. ನಮಂಜಿ ನನ ದುಂಬು ಕಲ್ಪುನ ಜೋಕ್ಲೆಗ್ ಎಡ್ಡೆ ಆವಡ್ ಪಂಡುದು ಕೇನೊಂದು.
Okay, thank you so much ಇರೆಗ್. ಸೊ ಅಂಚನೆ ಮುಲ್ಪಲ ಮಸ್ತ್ ಜನ ಉಲ್ಲೇರು, ಪೂರ ಜವನೇರ ಅಕಲ್ನ ಒಂಜಿ ಬೇಲೆನು ಮಸ್ತ್ ಶ್ರದ್ಧಾ ಭಕ್ತಿಡ್ ಶಾಲೆಗ್ ಸಲಾದ್ ಮಲ್ತೊಂದುಪ್ಪುನ ನಮ್ಮ ತೂವೊಂದುಪ್ಪ ಒಂದು ಬದುಕು ಕಟ್ಟೋಣ ಬನ್ನಿ ತಂಡದ ಸ್ವಯಂ ಸೇವಕಿಯರ.
ನಮ್ಮ ಸ್ಪೋರ್ಟ್ಸ್ ಕ್ಲಬ್ಬಿನ ವಿದ್ಯಾರ್ಥಿಗಳು ಬಹಳಷ್ಟು ಯಶಸ್ವಿಯಿಂದ ಹಂಚಿ ತೆಗೆಯುವುದರ ಮೂಲಕ ಮುಕ್ತಾಯ ಈ ಮೊದಲ ಹಂತದ ಶ್ರಮದಾನದ ಮುಕ್ತಾಯ ಹಂತಕ್ಕೆ ಬರ್ತಿದ್ದಾರೆ.
ಪ್ರಕಾಶ್ ಶೆಟ್ಟಿ ಅವರು ಬಂದರೆ ಮುಂದಿನ ಶ್ರಮದಾನಕ್ಕೆ ಅವರು ನಮ್ಮೊಟ್ಟಿಗೆ ಜೊತೆಯಾಗಲಿದ್ದಾರೆ. ಎಸ್ ಪ್ರಕಾಶ್ ಶೆಟ್ಟಿ ಅವರು ಅವರಿದ್ದಾರೆ. ಈ ಭಾಗದಲ್ಲಿ ರಾಘವೇಂದ್ರ
ಹಂಚಿ ತೆಗೆಯುವಂತ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ. ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಅಲ್ಲಿ ಆಯ್ತು.
ಎಲ್ಲರನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಗೌರವಿಸುತ್ತಿದ್ದೇವೆ.
ಒಂದ್ ಕಡೆ ಈ ಬಿಸಿಲಿನ ಬೇಗೆಯನ್ನ ತಡ್ಕೊಂಡು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರುವಂತಹ ನಮ್ಮ ವಿದ್ಯಾರ್ಥಿಗಳ ಸಮೂಹ, ಇನ್ನೊಂದ್ ಕಡೆ ತಮ್ಮ ಕ್ರೀಡೆಗೊಂಚೂರು ವಿರಾಮವನ್ನ ನೀಡಿ ಈ ದಿನ ಇಲ್ಲಿ ಕೆಲಸವನ್ನ ಮಾಡ್ತೇವೆ ಅಂತ ತುಂಬಾನೇ ಉತ್ಸಾಹ ಭರಿತರಾಗಿರುವಂತಹ ನಮ್ಮ ಯುವ ವಿದ್ಯಾರ್ಥಿಗಳು, ಅದು ನಮ್ಮ ಎಸ್ ಡಿ ಎಂ ಕಾಲೇಜಿನ ವಿದ್ಯಾರ್ಥಿಗಳು. ಅದ್ರ ಜೊತೆಗೆ ಒಂದಷ್ಟು ಸಮೂಹ ಸಂಸ್ಥೆಗಳು, ಸಂಘ ಸಂಸ್ಥೆಗಳು ಅಂತ ನಾನು ಹೇಳ್ದೆ. ವೀಕ್ಷಕರೇ, ನಾವು ನೋಡ್ತಾ ಇರ್ಬೋದು, ಒಂದ್ ಕಡೆ ಹಂಚನ್ನು ತೆಗೆಯುವಂತಹ ಕೆಲಸ ನಡೀತಾ ಇದೆ, ಇನ್ನೊಂದ್ ಕಡೆ ಆ ಹಂಚನ್ನ ತೆಗೆದು ಹೆಣ್ಮಕ್ಳು ಗಂಡ್ಮಕ್ಳು ಅನ್ನುವಂತಹ ಯಾವ ಭೇದ ಭಾವ ಇಲ್ಲದೆ ಆ ಎಲ್ಲಾ ವಿದ್ಯಾರ್ಥಿಗಳು ಸೇರಿ ಕೈಗೆ ಕೈಯನ್ನ ಜೋಡಿಸ್ಕೊಂಡು ಒಂದ್ ಕಡೆ ಪಾಸ್ ಮಾಡಿ ಅದನ್ನ ಮತ್ತೊಂದ್ ಕಡೆ ಜೋಡಿಸ್ತಾ ಇದ್ದಾರೆ. ಇನ್ನೊಂದ್ ಕಡೆ ಈ ಹಳೆಯದಾಗಿರುವಂತಹ ಗೋಡೆಗಳೇನಿದೆ ಅದು ನವೀಕೃತವಾಗಿ ಕಂಗೊಳಿಸ್ಬೇಕು ಅಂದ್ರೆ ಆ ಗೋಡೆಗಳಿಗೆ ಹೊಡೆದಿರುವಂತಹ ಬೆಳೆದಿರುವಂತಹ ಪೇಂಟ್ಗಳನ್ನ ಕೂಡ ನಾವು ರಿಮೂವ್ ಮಾಡ್ಬೇಕಾಗಿದೆ. ಹಾಗಾಗಿ ಒಂದಷ್ಟು ಜನ ಆ ಪೇಂಟ್ಗಳನ್ನ ರಿಮೂವ್ ಮಾಡುವಂತಹ ಕೆಲಸದಲ್ಲಿ ಸುತ್ತಿಗೆಯನ್ನ ಬಡಿಯುವ ಮೂಲಕ ಆ ಕೆಲಸವನ್ನ ನಿಭಾಯಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಒಂದು ಕೂಡು ಕುಟುಂಬ ಜೊತೆಯಾದ್ರೆ ಕೆಲಸಗಳು ಯಾವ ರೀತಿ ನಡೆಯುತ್ತೆ, ನಾವು ಮಧ್ಯಾಹ್ನ ತನಕ ಅಂತ ಒಂದು ಕನಸನ್ನ ಕಟ್ಕೊಂಡ್ರೆ ಇದು ಇವರ ಒಂದು ಉತ್ಸಾಹದಿಂದಾಗಿ ಬಲು ಬೇಗ ಮುಗಿತಾ ಇರೋದನ್ನ ಕೂಡ ನಾವು ನೋಡ್ಬೋದು. ಅಷ್ಟು ಉತ್ಸುಕತೆಯಿಂದ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಇರೋದು ಒಂದು ಭಾನುವಾರ, ಆ ಭಾನುವಾರನ ತಮ್ಮ ಕೆಲ್ಸಕ್ಕೋಸ್ಕರ ಮೀಸಲಿಡ್ತಾ ಇದ್ದಾರೆ. ಬದುಕು ಕಟ್ಟೋಣ ಬನ್ನಿ ಕೇವಲ ಒಬ್ಬರಿಗಲ್ಲ, ಇದು ಎಲ್ಲರಿಗಾಗಿ. ಬೆಳ್ತಂಗಡಿ ತಾಲೂಕಿನ ಒಂದು ಉಜಿರೆಯಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ ಆದ್ರೂ ಕೂಡ ಇದು ರಾಜ್ಯಾದ್ಯಂತ ಸುದ್ದಿ ಆಗ್ತಾ ಇರೋದು ಇದೇ ಕಾರಣಕ್ಕೆ. ಇಲ್ಲಿರುವಂತಹ ನಿಷ್ಕಲ್ಮಶ ಸೇವಾ ಮನಸ್ಸುಗಳು ತಮ್ಮ ಸೇವೆಯನ್ನ ಬಹಳ ಅದ್ಭುತವಾಗಿ ಮಾಡ್ತಾ ಇರೋವಂಥದ್ದು. ಯಾವುದೇ ರೀತಿಯ ತಮ್ಮ ಕೆಲಸಗಳನ್ನ ಬದಿಗಿಟ್ಟು ಶಾಲೆ ಅಭಿವೃದ್ಧಿ ಆಗ್ಬೇಕು, ಆ ಕನ್ನಡ ಶಾಲೆಯನ್ನ ನಾವು ಉಳಿಸ್ಬೇಕು ಅನ್ನುವಂತಹ ಒಂದು ಕನಸನ್ನ ಹೊತ್ಕೊಂಡು ಈ ಕೆಲಸವನ್ನ ಇಲ್ಲೆಲ್ಲರೂ ಕೂಡ ಮಾಡ್ಕೊಂಡಿರುವಂಥದ್ದು. ಇಲ್ಲಿ ಭಾಷೆ, ಜಾತಿ, ಧರ್ಮ ಇವ್ಯಾವುಗಳ ಅಡ್ಡಿ ಕೂಡ ಇಲ್ಲ. ಬದಲಾಗಿ ಇಲ್ಲಿರುವಂಥದ್ದು ನಾವೆಲ್ಲರೂ ಕೂಡ ಬೆಳ್ತಂಗಡಿ ತಾಲೂಕಿನ ಹೆಮ್ಮೆಯ ಪ್ರಜೆಗಳು. ಹಾಗಂತ ಬೆಳ್ತಂಗಡಿ ತಾಲೂಕು ಮಾತ್ರ ಅನ್ಕೊಂಡ್ರ? ಖಂಡಿತ ಅಲ್ಲ. ಇಲ್ಲಿ ಬೇರೆ ಬೇರೆ ಊರಿಂದ ನಮ್ಮ ಎಸ್ ಡಿ ಎಂ ಅನ್ನ ಅರಸಿಕೊಂಡು ಶಿಕ್ಷಣಕ್ಕಾಗಿ ಬಂದಿರುವಂತಹ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಈ ಒಂದು ಕೆಲಸ ಆಗ್ತಾ ಇರುವಂತದ್ದು. ಹಾಗಾಗಿ ನಾವು ಕೂಡ ಈ ಕೆಲಸನ ಕಣ್ತುಂಬಿಕೊಂಡು ಇವ್ರಿಗೆಲ್ಲರಿಗೂ ಕೂಡ ಬೆಸ್ಟ್ ವಿಶಸ್ ಅನ್ನ ತಿಳಿಸೋಣ.
ಅಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ಜಯಶಂಕರ್ ಶರ್ಮಾ ಅವರು ಕೂಡ ಬಹಳ ಉತ್ಸಾಹದಿಂದ ಕೆಲಸವನ್ನು ಮಾಡ್ತಿದ್ದಾರೆ. ಬೋಲೋ ಭಾರತ್ ಮಾತಾ. ಸ್ಪೋರ್ಟ್ಸ್ ಕ್ಲಬ್ ಹಾಗೆ ತಮ್ಮಿ ಎಂತಾಯ್ತು? ಆ ಕಡೆಯಿಂದ ಆಯ್ತು ಕೊನೆ ಅಂತ ಕೊನೆ.
ನೋಡಿದ್ರಲ್ಲ ವೀಕ್ಷಕರೇ, ಕೆಲಸ ಅನ್ನುವಂಥದ್ದು ಸುಲಭ ಅಲ್ಲ. ಆದ್ರೆ ಆ ಕೆಲಸನ ನಾನು ಸಾಧಿಸೇ ಸಾಧಿಸ್ತೀನಿ ಅನ್ನುವಂಥ ಹಠ ಇದ್ರೆ ಯಾವತ್ತಿಗೂ ಸುಲಭ ಆಗುತ್ತೆ. ಇದು ಮೋಹನ್ ಅವರ ಕನಸಾಗಿತ್ತು. ಅವರ ಕನಸಿನ ಪ್ರಕಾರ ಕಡೆಗೂ ಈ ಶಾಲೆಯ ಎಲ್ಲಾ ಹಳೆಯದಾದ ಪರಿಕರಗಳನ್ನ ಇಲ್ಲಿ ತೆಗೆದು ಹಾಕಲಾಗಿದೆ. ಅಂದ್ರೆ ಹಂಚಿನಿಂದ ಹಿಡಿದು ಆ ಗೋಡೆಯನ್ನ ಕೂಡ ನವೀಕರಿಸುವಂತಹ ಒಂದು ಪ್ರಯತ್ನವನ್ನ ಇಲ್ಲಿ ಮಾಡಿರುವಂತದ್ದು. ಕಡೆಗೂ ಎಲ್ಲಾ ನಮ್ಮ ಬೆಳ್ತಂಗಡಿಯ ಯುವಕರು ಜೊತೆಯಾಗಿ ಸೇರಿ ಈ ಕಾರ್ಯಕ್ರಮವನ್ನ ಸಂಪನ್ನಗೊಳಿಸಿದ್ದಾರೆ. ಇನ್ನೇನಿದ್ರು ನಾವು ನೋಡ್ಬೇಕಾಗಿರೋದು ನವೀಕೃತಗೊಂಡಿರುವಂತಹ ಈ ಶಾಲೆ ಹೇಗಿರುತ್ತೆ ಅನ್ನೋದು. ಇನ್ನು ಈ ತಿಂಗಳ ಒಳಗಡೆ ಈ ನವೀಕೃತ ಶಾಲೆ ಕೂಡ ನಮ್ಮ ಕಣ್ಮುಂದೆ ಗೋಚರಿಸುತ್ತೆ. ಆ ಶಾಲೆಯನ್ನ ನೋಡೋಕೆ ನಾನು ಕೂಡ ಕುತೂಹಲದಿಂದ ಕಾಯ್ತಾ ಇದ್ದೇನೆ. ಇದೇ ಸ್ವಯಂ ಸೇವಕರ ಪರಿಶ್ರಮದಿಂದ ಮತ್ತೆ ಶಾಲೆ ಹೊಸದಾಗಿ ನಮ್ಮ ಕಣ್ಮುಂದೆ ಬರ್ಲಿಕ್ಕಿದ್ದು. ಬನ್ನಿ, ಆ ಶಾಲೆ ಹೇಗಿರುತ್ತೆ ಅನ್ನೋದನ್ನ ನಮ್ಮ ಭವಿಷ್ಯದ ದಿನಗಳಲ್ಲಿ ನೋಡೋಣ. ಅದಕ್ಕೂ ಮೊದಲು ಈ ಕಾರ್ಯಕ್ರಮವನ್ನ ಇವತ್ತು ಮುಗಿಸೋಣ. ನಿಮ್ಮೆಲ್ರಿಗೂ ಖುಷಿಯಾಗಿದೆ ಅನ್ಸುತ್ತೆ. ನಮ್ಮಿಂದ ಆಗಿರುವಂತಹ ಸಹಾಯವನ್ನ ನಾವು ಮಾಡಿದ್ರೆ ದೇವರು ಕೂಡ ಮೆಚ್ತಾರಂತೆ. ಹಾಗಾಗಿ ನಮ್ಮ ಕಾರ್ಯವನ್ನ ನಾವು ಸಾಧಿಸ್ತಾ ಇದ್ದೇವೆ ಅನ್ನುವಂತಹ ಖುಷಿಯೊಂದಿಗೆ, ಸಮರ್ಪಣಾ ಭಾವದೊಂದಿಗೆ ಈ ಬದುಕು ಕಟ್ಟೋಣ ಬನ್ನಿ ತಂಡ ಮತ್ತೊಂದು ಕಾರ್ಯಕ್ರಮದ ಮೂಲಕ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ತೆ, ಧನ್ಯವಾದಗಳು. ಯಾವತ್ತೂ ಮಿಸ್ ಮಾಡದೆ ನೋಡ್ತಾ ಇರಿ Zoomin Tv.